ಕ್ಲಾಸ ನೋಡಿ ಈಗ ಬೆಂಗಳೂರು ಸಿಟಿಯಲ್ಲಿ ಈ ಥರ ಒಂದು ಸೇಫ್ಟಿ ಐಲ್ಯಾಂಡ್ ಅಂತ ಒಂದು ಇನ್ಸ್ಟಾಲ್ ಮಾಡಿದ್ದಾರೆ ಬೆಂಗಳೂರು ಸಿಟಿಯಲ್ಲಿ ಸೊ ಇದು ಏನಕ್ಕಪ್ಪ ಅಂತಂದರೆ ಎಮರ್ಜೆನ್ಸಿ ಟೈಮಲ್ಲಿ ಅಂತಂದರೆ ಯಾವುದೇ ಎಮರ್ಜೆನ್ಸಿ ಅಲ್ಲಿ ಸ್ಪೆಷಲಿ ಫಾರ್ ಲೇಡೀಸ್ ಎಮರ್ಜೆನ್ಸಿ ಟೈಮಲ್ಲಿ ಫೋನ್ ಇರೋದಿಲ್ಲ ಇರೋದಿಲ್ಲ ಅವಾಗ ನೀವು ನೋಡಿ ಎಮರ್ಜೆನ್ಸಿ ಟೈಮಲ್ಲಿ ಬಂದು ಇಲ್ಲಿ ರೆಡ್ ಕಲರ್ ಬಟನ್ ಕಾಣಿಸಿದೆಯಲ್ಲ ಇದನ್ನ ಪ್ರೆಸ್ ಮಾಡಿದೆ ಡೈರೆಕ್ಟಾಗಿ ಕಂಟ್ರೋಲ್ ರೂಮ್ಗೆ ಅದು ಕನೆಕ್ಟ್ ಆಗುತ್ತೆ ಅದಾದ ನಂತರ ಅವರು ನಿಮಗೆ ಕಾಲ್ ಮಾಡ್ತಾರೆ ಅವರೇ ಕಾಲ್ ಮಾಡ್ತಾರೆ ಇಲ್ಲಿ ವಾಯ್ಸ್ ಕೇಳಿಸ್ತಾರೆ ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ

ಮೇಡಮ್ ಆ ಥರ ಇನ್ಫಾರ್ಮೇಷನ್ ಸ್ವಲ್ಪ ಅದಕ್ಕೆ ಈ ಥರ ರೆಸ್ಪಾನ್ಸ್ ಯಾವ ತರ ಸಿಗುತ್ತೆ ಅಂತ ತೋರಿಸ್ಬೇಕಿತ್ತು ಅಷ್ಟೇ ಮೇಡಮ್ ನೀವು ಅಲ್ಲಿ ಪ್ರೆಸ್ ಮಾಡಿದ ತಕ್ಷಣ ನಮ್ಗೆ ಇಲ್ಲಿ ಕಾಲ್ ಅಲರ್ಟ್ ಬರುತ್ತೆ ಯಾವ ಲೊಕೇಶನ್ ಎಷ್ಟು ಜನ ಇದಾರೆ ಆ ಲೊಕೇಶನ್ ಅಲ್ಲಿ ಎಲ್ಲ ಗೊತ್ತಾಗುತ್ತೆ ಈ ರೀತಿಯಾಗಿ ಎಮರ್ಜೆನ್ಸಿ ಯಾವ ತರ ಯೂಸ್ ಮಾಡ್ಕೋಬೇಕು ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನ್ಯೂಸ್ ಟ್ವೆಲ್ ಕನ್ನಡ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಲ್ಲಿರೋ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ